ಹರೇ ಶ್ರೀನಿವಾಸ. ಮಂಕುತಿಮ್ಮನ ಕಗ್ಗದ 7ನೇ ತಾತ್ಪರ್ಯ. ಹರೇ ಶ್ರೀನಿವಾಸ. ಬದುಕಿಗ ನಾಯಕರು ಏಕನೋ ಅನೇಕರೋ, ವಿಧಿಯೋ ಪೌರುಷವೋ ಧರುಮವೋ ಅಂಧಬಲವೋ, ಕುದುರುವುದಂತೆಂತು ಇಯ ವ್ಯವಸ್ಥೆಯ ಪಾಡು, ಅದಿಕುದಿಯ ಗತಿಯೇನು ಮಂಕುತಿಮ್ಮ, ಮಂಕುತಿಮ್ಮ, ಅದಿಕುದಿಯ ಗತಿಯೇನು ಮಂಕುತಿಮ್ಮ. ಈ ಬದುಕಿಗೆ ನಾಯಕರು ಯಾರು? ಒಬ್ಬನೇ ಅಥವಾ ಬಹುಮಂದಿ ಇದ್ದಾರೆಯೇ? ವಿಧಿಯೋ ಪುರುಷವೋ ಪ್ರಯತ್ನವೋ ಧರ್ಮಶಕ್ತಿಯೋ ಅಥವಾ ಅಂಧಬಲವೋ? ಈ ಅವ್ಯವಸ್ಥೆಯ ಪಾಡು ಸರಿಯಾಗುವುದೇ ಹೇಗೆ ಎಂಬ ತಳಮಳ ಎಲ್ಲರಲ್ಲೂ ಹುಟ್ಟುತ್ತದೆ. ಹಾಗೆ ಈ ಬದುಕಿಗೆ ನಾಯಕರು ಒಬ್ಬನು ಅಥವಾ ಯಾರು ಎಂದು ನಮಗೆ ತಳಮಳವಾಗುತ್ತಲೇ. ಈ ವಿಧಿಯು ಧರ್ಮವೆಂಬುದು ಶ್ರದ್ಧೆಯೋ ಭಗವಂತನ ಕಾರ್ಯವೋ, ಹಿಂದಿನ ಕಗ್ಗದಲ್ಲಿ ನಾವು ಉಲ್ಲೇಖಿಸಿರುವಂಥ ಅವ್ಯವಸ್ಥತೆ ಸರಿಯಾಗುವುದೋ ಇಲ್ಲವೋ ಅಥವಾ ಇವೆಲ್ಲದರ ವಿಚಾರದ ತಳಮಳದಲ್ಲಿಯೇ ನಾವು ಯಾವಾಗಲೂ ಇರಬೇಕೇ? ಈ ರೀತಿಯ ಪ್ರಶ್ನೆಗಳನ್ನು ಸನ್ಮಾನ್ಯ DVG ಗುಂಡಪ್ಪನವರು ತಮ್ಮನ್ನೇ ತಾವೇ ಕೇಳಿಕೊಳ್ಳುತ್ತಾ ಓದುಗರ ಮುಂದೆ ಪ್ರಸ್ತಾಪಿಸುತ್ತಿದ್ದಾರೆ. ಹಾಗೆ ಹೇಳುತ್ತಾ, ಈ ರೀತಿಯ ಸಂದೇಹಗಳು ಎಲ್ಲ ಕಾಲದಲ್ಲೂ ಎಲ್ಲ ವಿಚಾರವಂತರಿಗೂ ಸಹ ಮನದಲ್ಲಿ ಉದ್ಭವವಾಗುತ್ತದೆ. ಕಿಮೇಕಂ ದೈವತಂ ಲೋಕೆ ಕಿಂ ವಾಪ್ಯೇಕಂ ಪರಾಯಣಂ ಸುವಂತಂ ಕವ್ ಗಚ್ಚಂತಂ ಪ್ರಾಪ್ತ್ಯೋ ನಾಮಂ ಶುಭಂ ಕೋ ಧರ್ಮ ಸರ್ವಧರ್ಮಾಣಂ ಭವತಂ ಪರಮೋ ಮತಃ ಕಿಂ ಜಪನ್ಯುಚ್ಯತೆ ಜಂತುರ್ ಜನ್ಮ ಸಂಸಾರ ಬಂಧನಾತ್. ಇವು ಮಹಾಭಾರತದಲ್ಲಿ ಧರ್ಮರಾಯನು ಭೀಷ್ಮರು ಶರ ಶಯ್ಯೆಯಲ್ಲಿರುವಾಗ ಸಂಜೆ ನಡೆಯುವಾಗ ಸತ್ಸಂಗದಲ್ಲಿ ಕೇಳುವಂತಹ ಪ್ರಶ್ನೆ. ಒಬ್ಬನೇ ದೇವನ್ಯಾರು, ಎಲ್ಲಕ್ಕಿಂತ ಮಿಗಿಲಾದ ಧರ್ಮ ಯಾವುದು ಎಂಬ ಸಂದೇಹಗಳು ಧರ್ಮರಾಯನಿಗೆ ಬರುವುದಾದರೆ ಇನ್ನು ನಮಗೆ ಎಂಥ ಸಂದೇಹಗಳು ಬರಬೇಕು ಹೇಳಿ? ಇದು ಸಹಜ. ಈ ಸೃಷ್ಟಿಯ ರಹಸ್ಯವನ್ನು ಛೇದಿಸಲು ಅಷ್ಟು ಸುಲಭವೇ?
ದೇವನೊಬ್ಬ ನಾಮ ಹಲವು ಎಂಬ ಈ ಮಾತು ಎಲ್ಲರಿಗೂ ಗೊತ್ತಿರುವುದೇ. ಆದರೆ ಆ ದೇವನ್ಯಾರು? ಮೂರ್ತ ರೂಪದಲ್ಲಿ ಇಹನೇ ಅಥವಾ ಅಮೂರ್ತನೇ? ಅಂದರೆ ಆಕಾರ ಉಂಟೇ ಇಲ್ಲವೇ? ಈ ಜಗತ್ತಿಗೆ ಮತ್ತು ಜಗತ್ತಿನ ಜಂತು ಜೀವಿಗಳಿಗೆ ಅವನು ನಾಯಕನೇ? ಧರ್ಮಕ್ಕೆ ನಮ್ಮಲ್ಲಿ ಬಹಳ ಪ್ರಾಧಾನ್ಯವಿದೆ. ಧರ್ಮವೆಂದರೆ ಒಂದು ವಸ್ತುವಿನ ಸ್ವಭಾವ ಎನ್ನುವ ಅರ್ಥವೂ ಇದೆ. ಹಾಗೆಯೇ ಧರ್ಮಕ್ಕೆ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಹಾಗೆ ಜಗತ್ತಿನಲ್ಲಿ ಇಷ್ಟೊಂದು ಭಿನ್ನ ಭಿನ್ನ ಮತಗಳು, ಅಂಥ ಧರ್ಮವೇ ಈ ಜಗತ್ತಿನ ನಾಯಕನೇ. ವಿಧಿ ಎಂದರೆ ಪೂರ್ವ ನಿಯಮಿತ ಕರ್ಮ ಎಂದು ಅರ್ಥ. ಹಾಗೆಯೇ ಮೊದಲೇ ವಿಧಿಸಿದ ಬಗೆ ಅಥವಾ ಹಣೆಯ ಬರಹವೆಂದು ಅನ್ನುತ್ತಾರೆ. ನಮ್ಮ ಬದುಕನ್ನು ನಡೆಸುವುದು ಈ ಹಣೆ ಬರವೇ? ಯಾವುದಾದರೂ ಆಗಲಿ ಅಥವಾ ಇರಲಿ, ಈ ಜಗತ್ತಿನ ಅಸಮಾನತೆ, ಅಸಾಮಾನ್ಯತೆ, ವೈಚಿತ್ರತೆ ಅಥವಾ ಅವ್ಯವಸ್ಥಿತೆ ಸರಿಯಾಗುವ ಬಗೆ ಇದೆಯೋ ಇಲ್ಲವೋ, ಅಥವಾ ಇದನ್ನು ಅರಿಯುವ ಅಥವಾ ನಿರ್ಧರಿಸುವಂತಹ ತಳಮಳದಲ್ಲಿಯೇ ನಾವು ಎಂದಿಗೂ ಇರಬೇಕೇ ಎನ್ನುತ್ತಾರೆ ಮಾನ್ಯ ಶ್ರೀ ಗುಂಡಪ್ಪನವರು. ಕಗ್ಗದಲ್ಲಿ ದೇವರನ್ನೇ ನಂಬುವ, ದೇವರನ್ನು ಮತ್ತು ಕರ್ಮವನ್ನು ನಂಬುವ, ಇಲ್ಲಿ ಧರ್ಮ ಬೇರೆಯಲ್ಲ, ದೇವರು ಬೇರೆಯಲ್ಲ ಎಂಬ ವಾದ ಮಾಡುವವರು ಉಂಟು. ದೇವರನ್ನು ಮತ್ತು ವಿಧಿಯನ್ನು ಎಂದರೆ ಹಣೆಬರವನ್ನೇ ನಂಬುವ ಅಥವಾ ತಮ್ಮ ಸ್ವಶಕ್ತಿಯನ್ನೇ ನಂಬುವ ಎಲ್ಲ ರೀತಿಯ ಜನರು ಜಗತ್ತಿನ ಎಲ್ಲೆಡೆಯಲ್ಲಿಯೂ ಎಲ್ಲ ಮತಗಳಲ್ಲೂ ಇದ್ದಾರೆ. ಹಾಗೆಯೇ ಕಾರಣವೇ ತಿಳಿಯದ ಈ ಜಗತ್ತಿನ ಅಸಮಾನತೆ ಜಗತ್ತಿನಲ್ಲಿ ಎಲ್ಲೆಲ್ಲೂ ಇದೆ. ಹಾಗೆಯೇ ಅಲ್ಲವೇ? ಇದು ಏಕೆ ಹೀಗೆ, ಇದು ಸರಿಯಾಗುವುದೋ ಇಲ್ಲವೋ ಎನ್ನುವ ನೆನೆಗುದಿಯಲ್ಲೇ ಮಾನವರು ಬದುಕು ದುಡುತ್ತಿದ್ದಾರೆ. ಇಂಥ ಭಾವಗಳನ್ನೇ ವ್ಯಕ್ತಪಡಿಸುತ್ತಾರೆ ಮಾನ್ಯಗುಂಡಪ್ಪನವರು. ಇಂಥ ಸಂದೇಹಗಳು ನಮ್ಮ, ನಿಮ್ಮ ಮತ್ತು ಸಕಲರಲ್ಲೂ ಉಂಟಾಗುವುದಲ್ಲವೇ? ಏಳನೇ ತಾತ್ಪರ್ಯ ಮುಗಿಸುತ್ತೇನೆ. ಹರೇ ಶ್ರೀನಿವಾಸ.